ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು. ಈ ಚುನಾವಣೆಯಲ್ಲಿ ಒಟ್ಟು ಹದಿಮೂರು ಸ್ಥಾನ ಪಡೆಯುವ ಮೂಲಕ ದೊಡ್ಡ ಪಕ್ಷವಾಗಿ ಭರ್ಜರಿ ಗೆಲುವು ಸಾಧಿಸಿದ ಸಿಐಟಿಯು ಬಂಡಿಗಾಲಿ ಗುರುತಿನ ಅಭ್ಯರ್ಥಿಗಳಂದ್ರೆ, ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಕಾಮ್ರೇಡ್ ಕೆ ಮಹಂತೇಶ ಪಡೆದ ಒಟ್ಟು ಮತಗಳು ಒಂಬೈನೂರ ನಲವತ್ನಾಲ್ಕು. ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಚಂದ್ರಶೇಖರ್ ಅಲಿಯಾಸ್ ಶಾಂತಪ್ಪ ಅನ್ವರಿ ಪಡೆದ ಒಟ್ಟು ಮತಗಳು ಒಂದು ಸಾವಿರದ ಏಳು. ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿಯಾಗಿ ಎಸ್ಎಂ ಶಫಿ ಪಡೆದ ಒಟ್ಟು ಮತಗಳು ಒಂದು ಸಾವಿರದ ನಲವತ್ತೆಂಟು. ಕೋಶಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದಂಥ ಸಿದ್ದಪ್ಪ ಮುಂಡರಗಿ ಪಡೆದ ಒಟ್ಟು ಮತಗಳು ಒಂಬೈನೂರ ಎಂಬತ್ನಾಲ್ಕು. ಸಹಾಯಕ ಕೋಶಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಚಂದ್ರಶೇಖರ್ ಪಡೆದ ಒಟ್ಟು ಮತಗಳು ಒಂದು ಸಾವಿರದ ನಲವತ್ತೆಂಟು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಜಮದಗ್ನಿ ಪಡೆದ ಒಟ್ಟು ಮತಗಳು ಒಂಬೈನೂರ ನಲವತ್ತಾರು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಗೌಸ್ಮಿಯಾ ಪಡೆದ ಒಟ್ಟು ಮತಗಳು ಎಂಟುನೂರ ತೊಂಬತ್ತೊಂಬತ್ತು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಮಹಮ್ಮದ್ ಹನೀಫ್ ಪಡೆದ ಒಟ್ಟು ಮತಗಳು ಎಂಟುನೂರ ಎಂಬತ್ಮೂರು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಯಂಕೋಬ ಪಡೆದ ಒಟ್ಟು ಮತಗಳು ಎಂಟುನೂರ ಎಪ್ಪತ್ನಾಲ್ಕು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ನಾಗರಾಜ್ ಪಡೆದ ಒಟ್ಟು ಮತಗಳು ಎಂಟುನೂರ ಅರವತ್ತೊಂಬತ್ತು. ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ರಮೇಶ್ ಬಾಬು ಎ ಪಡೆದ ಒಟ್ಟು ಮತಗಳು ಎಂಟುನೂರ ಐವತ್ತೇಳು. ಸೆಂಟ್ರಲ್ ಶಾಫ್ಟ್ ಅಭ್ಯರ್ಥಿ ಹನುಮಂತ ಗುರಿಕಾರ್ ಪಡೆದ ಒಟ್ಟು ಮತಗಳು ನೂರ ನಲವತ್ತೊಂಬತ್ತು. ತಾಂತ್ರಿಕ ವಿಭಾಗ ಎ ಅಭ್ಯರ್ಥಿ ಗುಂಡಪ್ಪ ಪಡೆದ ಒಟ್ಟು ಮತಗಳು ನೂರ ಇಪ್ಪತ್ಮೂರು. ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಸ್ಥಾನಗಳು ಇಪ್ಪತ್ತೈದು. ಇದು ಚಿನ್ನದ ಗಣಿ ಕಾರ್ಮಿಕರ ಬುದ್ಧಿವಂತಿಕೆಯ ಮತದಾನ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.